ಭಗವಂತನೇ ಕನ್ಫ್ಯೂಸ್ ಆಗ್ಬಿಡ್ಬೇಕು, ನಾನು ಏನು ಕೊಟ್ಟರು ಹಾಯಾಗಿದ್ದಾನಲ್ಲಪ್ಪ ಇವನು ಅಂತ. ಹಂಗೆ ಬಾಳಬಾರ್ದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ.
ಸುಖ ಕೊಟ್ಟಾಗ ಯಾಕೆ ಅಂತ ಕೇಳಲಿಲ್ಲ, ಈಗ ಕಷ್ಟ ಕೊಟ್ಟಿದ್ಯಾ ಯಾಕೆ ಅಂತ ಹೆಂಗೆ ಕೇಳಲಿ?
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to MadhuHemanthVlogs. So ಎಲ್ಲಿ ಹೋಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಾಗಿದೆ ನಾನು ಎಲ್ಲಿ ಹೋಗಿದ್ದೀನಿ, ಎಲ್ಲಿದ್ದೀನಿ, ಎಂಥ ಪುಣ್ಯ ಸ್ಥಳದಲ್ಲಿ ನಾನು ಇದ್ದೀನಿ ಅಂತ ನಿಮಗೂ ಆಲ್ರೆಡಿ ಗೊತ್ತಾಗಿದೆ. ಸೊ ಹೌದು, ನಾನು ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ಮತ್ತು ನಾನು ಆರಾಧನೆಗೆ ಹೋಗಿರೋದ್ರಿಂದ ನನಗೆ ನನ್ನ ಜೀವನ ಪಾವನ ಅಂತಲೇ ಹೇಳ್ಬೋದು. ಸೊ ಆರಾಧನೆ ಟೈಮಲ್ಲಿ ದರ್ಶನ ಸಿಗೋದು ತುಂಬಾ ಅಪರೂಪ, ತುಂಬ ಕಷ್ಟ ಕೂಡ ಹೌದು. ತುಂಬ ಲಕ್ಷಾಂತರ ಜನ ಇದ್ದರು. ಅದರಲ್ಲೂ ನೋಡಿ ಅಭಿಷೇಕ ಎಲ್ಲ ಮಾಡ್ತಾಯಿದ್ದಾರೆ. ಸೊ ನಿಮಗೂ ಕೂಡ ರಾಘವೇಂದ್ರ ಸ್ವಾಮಿ ದರ್ಶನ ತೋರಿಸೋಣ ಅಂತ ಒಂದು ಚಿಕ್ಕ ವೀಡಿಯೋ ನಿಜವಾಗ್ಲೂ ಮಾಡ್ಕೊಳ್ಳೋಕ್ಕಾಗಿಲ್ಲ, ತುಂಬಾ ಜನ ಇದ್ದರು. ಸೊ ವೀಡಿಯೋದಲ್ಲಿ ಆಚೆಯಿಂದ ವೀಡಿಯೋಯಿಂದ ಸ್ವಲ್ಪ ನಾನು ಮಾಡ್ಕೊಂಡು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಿಮಗೂ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೂ ಆ ರಾಘವೇಂದ್ರ ಸ್ವಾಮಿ ತುಂಬಾ ಒಳ್ಳೇದು ಮಾಡಲಿ, ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಎಲ್ಲನೂ ಒಳ್ಳೇದಾಗಲಿ. ನಿಮಗೂ ಏನೇನು ಕಷ್ಟ ಎಲ್ಲ ಇದೆ ಎಲ್ಲನೂ ಆದಷ್ಟು ಬೇಗ ಪರಿಹಾರ ಆಗಿಬಿಟ್ಟು ನೆಮ್ಮದಿಯಿಂದ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ ಹೇಳ್ಬೇಕಂತಂದರೆ. ಬೃಂದಾವನ ಅಂತಂದರೆ ಹೇಳ್ತೀವಲ್ಲ, ತುಂಬಾ ಚೆನ್ನಾಗಿತ್ತು. ನೋಡ್ತಾಯಿದ್ರೆ ಒಂಥರ ತುಂಬಾ ಖುಷಿಯಾಗುತ್ತೆ. ನಾನು ತುಂಬ ವರ್ಷದಿಂದ ಹೋಗಬೇಕು ಅಂದ್ಕೊಂಡಿದ್ದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ, ಬಟ್ ಅದು ಕೂಡ ಟೈಮ್ ಆಗಿ ಬರಲಿಲ್ಲ. ಅದೇನೋ ಅಂತಾರಲ್ಲ, ರಾಘವೇಂದ್ರ ಸ್ವಾಮಿ ಅಷ್ಟು ಈಸಿಯಾಗಿ ಅಷ್ಟು ಸಲೀಸಾಗಿ ದರ್ಶನ ಕೊಡಲ್ವಂತೆ. ಸೊ ಕಾದು ಕಾಯಿಸ್ತಾರಂತೆ. ನಮ್ಮಲ್ಲಿ ಎಷ್ಟು ಕಾಯುವಿಕೆ, ಎಷ್ಟು ಇದಿದೆ, ಏನದು ಕಾಯೋ ಇದಿದೆ, ಪೇಷನ್ಸ್ ಇದೆ ಅಂತ ನೋಡ್ತಾರಂತೆ. ಸೊ ಫೈನಲಿ ಸಿಕ್ತು ನೋಡಿ, ಹೆಂಗಿದೆ ನೋಡಿ. ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲಚ್ಚೆ ಅಲ್ಲೇ ಇದ್ಬಿಡೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನನಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನಾನು 3 ದಿನ ಆರಾಧನೆ ಇದ್ದಿದ್ದು, 3 ದಿನ ಕೂಡ ನಾವು ಅಲ್ಲೇ ಇದ್ವಿ. ತುಂಬಾ ಖುಷಿ ಆಯಿತು. ಎಷ್ಟು ಜನ ಇದ್ದರು ಅಂತಂದರೆ ಆ ಜನದಲ್ಲೂ ನಾನು ಇದು ಮಾಡಿಕೊಂಡೆ, ಹೆಜ್ಜೆ ನಮಸ್ಕಾರ ಮಾಡಿಕೊಂಡೆ. ತುಂಬ ದಿನದಿಂದ ನಾನು ಮಂತ್ರಾಲಯದಲ್ಲಿ ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದೆ. ಸೊ ಆ ಒಂದು ನನ್ನ ಹರಕೆ ನೆರವೇರ್ತು ಅಂತಲೇ ಹೇಳ್ಬೋದು. ದೇವರು ಅವಕಾಶ ಮಾಡಿಕೊಟ್ಟ ರಾಘವೇಂದ್ರ ಸ್ವಾಮಿ ಅಂತ ಹೇಳ್ತೀನಿ. ಮತ್ತು ಅಲ್ಲಿ ಕಲ್ಯಾಣೋತ್ಸವ ಮತ್ತು ರಥೋತ್ಸವ ಎಲ್ಲ ನಡೆಯಿತು, ತುಂಬಾ ಚೆನ್ನಾಗಿತ್ತು. ಅಂದರೆ ಅಲ್ಲಿ ಎಷ್ಟು ಅಂದರೆ ಏನಂತ ಹೇಳ್ಬೋದು ಅಂದರೆ ಬೇಗ ಬೇಗ ಹೋಗಿ, ಬೇಗ ಬೇಗ ಹೋಗಿ ಅಂತೆಲ್ಲ ಅರ್ಜೆನ್ಸಿ ಮಾಡಲ್ಲ. ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ಇವ್ರು ನಮ್ಮ ನಾದಿನಿ, ನಮ್ಮ ಯಜಮಾನ್ರ ತಂಗಿ. ಸೊ ನಾವು ಹೋದ್ವಿ, ಫ್ಯಾಮಿಲಿ ಪೂರ್ತಿ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ನೀವು ಕೂಡ ಹೋಗಿ, ನಿಮಗೂ ಏನೆಲ್ಲ ಕಷ್ಟ ಇರುತ್ತೋ ಎಲ್ಲನೂ ಆ ರಾಘವೇಂದ್ರ ಸ್ವಾಮಿ ಮೇಲೇ ಹಾಕ್ಬಿಡಿ, ಆ ದೇವ್ರ ಮೇಲೆ ಹಾಕ್ಬಿಡಿ, ನಿನ್ನ ಆ ಪಾದದ ಅಡಿಗೆ ಕೊಟ್ಬಿಡಿ. ಏನೇ ಒಂದು ಕಷ್ಟ ಇದ್ರೂ ನಿಮಗೂ ಕೂಡ ಎಲ್ಲ ಒಳ್ಳೆಯದಾಗುತ್ತೆ. ಸೊ ಅಲ್ಲಿ ಒಂದು ಮೆಹಂದಿ ಅಂತ ಕರೆದ್ರು, ಮೆಹಂದಿ ಹಾಕಿಸ್ಕೊಳ್ಳಿ ಅಂತ. ಸೊ ತುಂಬಾ ಚೆನ್ನಾಗಿತ್ತು. ಅಂದರೆ ಅದು ಇನ್ಸ್ಟ್ಯಾಂಟ್ ಮ್ಯಾಗಿ ಥರ ಇನ್ಸ್ಟ್ಯಾಂಟ್ ಮೆಹಂದಿ ಅದು. ಸುಮ್ಮನೆ ಜಸ್ಟ್ ಹಾಕೋದು ಅಷ್ಟೇ. ಆಮೇಲೆ ನೆಕ್ಸ್ಟ್ ಅದೇನು ವಾಶ್ ಮಾಡುವಂಥದ್ದಿಲ್ಲ, ಏನೂ ಇಲ್ಲ. ಅಚ್ಚೆ ಥರ ಟೆಂಪ್ರವರಿ ಇನ್ಸ್ಟ್ಯಾಂಟ್ ಅಚ್ಚೆ ಅಂತ ಹೇಳ್ಬೋದು. ಸೊ ಏನೂ ಪೇನ್ ಆಗಲಿಲ್ಲ ನಿಜವಾಗ್ಲೂ, ಏನೊಂದು ಒಂದು ಇರಿಟೇಷನು ಆಗಲಿಲ್ಲ ಸ್ಕಿನ್ನಿಗೆ. ತುಂಬಾ ಚೆನ್ನಾಗಿತ್ತು, ನಂಗೆ ಖುಷಿ ಆಯಿತು. ಅದೇನೋ ಹೇಳಿದ್ರು ಹೆಸರು, ಅದೇನೋ ಮೆಹಂದಿ ನಂಗೆ ಗೊತ್ತಾಗಲಿಲ್ಲ, ಅದೇನೋ ಹೇಳಿದ್ರು, ಬಟ್ ತುಂಬಾ ಚೆನ್ನಾಗಿದೆ. 5 ಡೇಸ್ ಹೋಗಲ್ಲ ಅಂತ ಹೇಳಿದರು, ಅದು ನಿಜವಾಗ್ಲೂ 5 ಡೇಸ್ ಹೋಗಲಿಲ್ಲ ನನಗೆ. ರಾಯರ ದರ್ಶನ ಎಲ್ಲ ಆಗಿ ಮನೆಗೆ ಬಂದು 2 ಡೇಸ್ ಇತ್ತು. ಸೊ ಚೆನ್ನಾಗಿತ್ತು. ನೀವು ಕೂಡ ಯಾರೆಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿರೋ ಮಂತ್ರಾಲಯಕ್ಕೆ, ಇದನ್ನು ಹಾಕ್ಸ್ಕೊಳ್ಳಿ, ಮಿಸ್ ಮಾಡದೆ ಹಾಕ್ಸ್ಕೊಳ್ಳಿ, ಚೆನ್ನಾಗಿದೆ. ಅದರಲ್ಲೆಲ್ಲ ವೆರೈಟೀಸ್ ಡಿಸೈನ್ಸ್ ಆಫ್ ಡಿಸೈನ್ಸ್ ಇದೆ. ನಾನು ಲಕ್ಷ್ಮೀದು ಹಾಕ್ಸ್ಕೊಂಡಿದ್ದೆ ಬಲಗೈಯಲ್ಲಿ. ಸೊ ಎಡಗೈ ಆಗಿರೋದ್ರಿಂದ ನಾನು ದೇವ್ರದ್ದು ಹಾಕ್ಸ್ಕೊಳ್ಳಿಲ್ಲ, ನವಿಲ್ದು ಹಾಕ್ಸ್ಕೊಂಡೆ. ತುಂಬ ಚೆನ್ನಾಗಿದೆ. ಈ ಬ್ಯಾಂಗ್ಳೂರಲ್ಲೆಲ್ಲ ಇದೆಲ್ಲ ಸಿಗೋದಕ್ಕೆ ತುಂಬ ಅಪರೂಪ, ನಾನಂತೂ ಎಲ್ಲೂ ನೋಡಿಲ್ಲ. ಸೊ ಈ ಥರ ಮೆಹಂದಿ ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಏನು ಸ್ಮೆಲ್ ಇರಲಿಲ್ಲ, ಏನಿರಲಿಲ್ಲ, ಒಂದು ಸೈಡ್ ಎಫೆಕ್ಟ್ ಇಲ್ಲ, ಸ್ಕಿನ್ ಇಚ್ಚಿಂಗ್ ಇರಿಟೇಷನ್ ಏನೂ ಇರಲಿಲ್ಲ. ಸೊ ತುಂಬ ಖುಷಿ ಆಯಿತು. ಗಿಣಿಶಾಸ್ತ್ರ ಎಲ್ಲನೂ ಇದೆ ಅಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ನಂಗೆ ತುಂಬ ಖುಷಿ ಆಯಿತು. ಮತ್ತು ಅಲ್ಲಿ ರೂಮ್ ಸಹ ತುಂಬಾ ಚೆನ್ನಾಗಿತ್ತು. ರೂಮ್ಗಳು ಸಹ ಸ್ವಲ್ಪ ಅಂದರೆ ಸ್ವಲ್ಪ ಏನಲ್ಲ, ತುಂಬಾ ಕಾಸ್ಟ್ಲಿ ರೂಮ್ಸ್ ಆ್ಯಕ್ಚುಲಿ. ಆರಾಧನೆ ಟೈಮ್ ಅಲ್ವಾ, ಸೊ ಅವಾಗ ಅವ್ರಿಗೂ ಆವಾಗಲೇ ಬಿಸ್ನೆಸ್ ಅನಿಸುತ್ತೆ. ಸೊ ಒಂದು ದಿನಕ್ಕೆ ಬಂದು 8,000 ಕೊಟ್ಟಿದ್ದೀವಿ ನಾವು. ಸೊ ಆ ಥರ 3 ದಿನ ಇದ್ದಿದ್ದು ನಾವು. ಸೊ ತುಂಬಾ ಖರ್ಚಾಯಿತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ವಿತೌಟ್ ಫುಡ್ಡು, ಫುಡ್ಡೆಲ್ಲ ಏನಿಲ್ಲ, ನಾರ್ಮಲ್ ಬರೀ ರೂಮ್ ಸ್ಟೇಗೆ ಮಾತ್ರ ನಾವು ಪರ್ ಡೇ 8,000 ಕೊಟ್ವಿ. ಸೊ ಇದು ನಮ್ಮ ಫ್ಯಾಮಿಲಿ ಹೋಗಿದ್ವಿ. ಸೊ ಅಲ್ಲಿ ನಾವು ತುಂಗಭದ್ರಾ ನದಿ ಹತ್ರ ಅಲ್ಲಿ ಹೋಗೋಣ ಅಂತ ಹೋಗಿದ್ವಿ. ಸೊ ನೀರೆಲ್ಲ ತುಂಬ ಇರೋದ್ರಿಂದ ಬಿಡಲಿಲ್ಲ. ಸೊ ಎಲ್ಲರೂ ಹೋದ್ವಿ. ಫ್ಯಾಮಿಲೀಸ್ ಗೋಲಿ ಸೋಡಾ ಅಂತೆ, ಮಿರ್ಚಿ ಅಂತೆ, ಸಮೋಸ, ಚಾಟ್ಸು ಎಲ್ಲ ಸಿಗುತ್ತೆ ಅಲ್ಲಿ, ಏನು ಸಿಗೋಲ್ಲ, ಎಲ್ಲ ಸಿಗುತ್ತೆ. ಆರಾಮ್ಸಾಗಿ ತಿನ್ಕೊಂಡು ಓಡಾಡ್ಕೊಂಡು, ಯಾಕಂದರೆ 3 ಡೇಸ್ ಅಲ್ಲೇ ಇದ್ವಲ್ವ ನಾವು. ಸೊ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಊಟದ್ದು ಇದೆಯಲ್ಲ, ಬಾಪ್ರೆ, ನನಗಂತೂ ತುಂಬ ಇಷ್ಟ ಆಯಿತು. ಹೆಂಗಿತ್ತು ಅಂತಂದರೆ ಹೊಟ್ಟೆ ತುಂಬ ಕೊಡ್ತಾರೆ, ಎಷ್ಟು ಬೇಕಾದರೂ ತಿನ್ಬೋದು. ಆದರೆ ಒಂದು ಮಾತ್ರ ವೇಸ್ಟ್ ಮಾಡಬಾರ್ದು. ವೇಸ್ಟ್ ಮಾಡಿದ್ರೆ ಮಾತ್ರ ತಿನ್ನೋವರೆಗೂ ಅವರು ಪ್ಲೇಟ್ನ ಹಾಕ್ಸಲ್ಲ. ಇದಕ್ಕೆ ತಿಂದು ಖಾಲಿ ಆಗೇ ಹಾಕಿಸ್ಬೇಕು. ಸೊ ಅದು ರಾಘವೇಂದ್ರ ಸ್ವಾಮಿ ಪುಟ್ಟದೊಂದು ಇದಿದೆ ಮೂರ್ತಿ, ಅಂದರೆ ನಮ್ಮ ಇಷ್ಟ ಅದು ಕಾಣಿಕೆ ಉಂಡಿಗೆ ಹಾಕೋದು ತಿಂದಾಗಿದ ನಂತರ.
ಸೊ ಇವಳು ನನ್ನ ಮಗಳು ನೋಡಿ, ಮೊಸರನ್ನ ಮತ್ತು ಏನದು ಪಾಯಸ, ಬೂಂದಿ, ಅನ್ನ ಸಾಂಬಾರು, ಬಾಪ್ರೆ ತುಂಬ ಚೆನ್ನಾಗಿರುತ್ತೆ. ಮಾತ್ರ 3 ಟೈಮ್ಸು ಕೊಡ್ತಾರೆ. ಅಂದರೆ ಬೆಳಗ್ಗೆ ಟಿಫನ್ ಕೊಡ್ತಾರೆ ಉಪ್ಪಿಟ್ಟು, ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಮಾತ್ರ ಏನೂ ತೊಂದರೆ ಇಲ್ಲ ರೀ ಅಲ್ಲಿ. ಯಾವ ಹೋಟೆಲ್ಸು ಬೇಡ, ಏನೂ ಬೇಡ, ಅಷ್ಟು ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು, ಮತ್ತು ಪಾಯಸ, ಬೂಂದಿ, ಮೊಸರನ್ನ ಎಲ್ಲಿ ಕೊಡ್ತಾರೆ, ಯಾವ ದೇವಸ್ಥಾನದಲ್ಲಿ ಕೊಡ್ತಾರೆ. ಅಷ್ಟು ಜನ ಇದ್ರೂ ಒಬ್ರಿಗೂ ಇಲ್ಲ ಅಂತ ಅನ್ನಲಿಲ್ಲ. ಎಷ್ಟು ಬೇಕಾದ್ರೂ ನಾವು ಬಾಕ್ಸು ಸಹ ಹಾಕ್ಸ್ಕೊಂಡ್ವಿ. ನಮ್ಮ ಮಾವನಿಗೆ ಬರೋಕ್ಕಾಗಲ್ಲ ಅಂತ ರೂಮಲ್ಲೇ ಇದ್ದರು ನಮ್ಮ ಮಾವ. ಸೊ ಅಲ್ಲಿ ಬಾಕ್ಸಿಗೆ ಕೂಡ ಹಾಕ್ಸ್ಕೊಂಡ್ವಿ. ಅಷ್ಟು ಚೆನ್ನಾಗಿ ಅವ್ರು ಏನೂ ಬೈಲಿಲ್ಲ, ಏನಿಲ್ಲ. ಇನ್ನೊಂದು ಸ್ವಲ್ಪ ಇನ್ನೊಂದು ಚೂರು ಬೇಕಂದರೆ ಹಾಕ್ಸ್ಕೊಳ್ಳಿ ಅಂತ ಸಹ ಹಾಕಿದ್ರು. ತುಂಬ ಖುಷಿಯಾಯಿತು. ಸೊ ಈ ಥರ ಆ ರಾಘವೇಂದ್ರ ಸ್ವಾಮಿ ಎಲ್ಲಾರ್ಗು ಅನ್ನ ದಾನ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿ ದಯೆಯಿಂದ ಎಲ್ರಿಗೂ ಹೊಟ್ಟೆ ತುಂಬ ಊಟ ಸಿಗುತ್ತೆ. ಮತ್ತು ಇದು ನನಗೊಂದು ತುಂಬ ಖುಷಿಯಾಯಿತು. ಒಂಥರ ಇದು ನಾಮ ಇಡೋದು 5 ರೂಪಾಯಿ ತೊಗೊತಾರೆ, ಬಟ್ ತುಂಬಾ ಚೆನ್ನಾಗಿತ್ತು. ಅದ್ರಲ್ಲಿ ಹೋದಾಗ ಹಾಕಿಸ್ಕೋಬೇಕು. ಅದೆಲ್ಲ ಒಂದು ಮೆಮೊರಿ ಮತ್ತು ಅದೆಲ್ಲ ಒಂದು ಸ್ಪಿರಿಚುವಲ್ಸ್ ರೂಲ್ಸ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಒಂದು ಆಶೀರ್ವಾದ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಈ ಥರ ಹೆಜ್ಜೆ ನಮಸ್ಕಾರ ನಾನು ನಮ್ಮ ನಾದಿನಿ ಮಾಡಿದ್ವಿ. ಜನ ಇದ್ದರು. ನಾನು 3 ಗಂಟೇಲಿ ಮಾಡಿದೆ, ಯಾಕಂದರೆ ಸ್ವಲ್ಪ ಜನ ಕಡಿಮೆ ಆಗ್ಬೋದು ಅಂತ. ಆದರೂ ಏನು ಕಡಿಮೆ ಆಗಿರಲಿಲ್ಲ, ಬಟ್ ಕಂಪ್ಯಾರಿಟಿವ್ಲಿ ಆ ಟೈಮಲ್ಲಿ ಸ್ವಲ್ಪ ಕಡಿಮೆ ಇದ್ದರು. ಸೊ ಮಾಡೋದಕ್ಕಾಯಿತು. ಫುಲ್ಲು ಪರಾಕರನೋ ಪರಾಕರ ಅಂತಾರೆ ಅದು ಬೃಂದಾವನದು ರಾಘವೇಂದ್ರ ಸ್ವಾಮಿದು. ಫುಲ್ಲು ಒಂದು ರೌಂಡ್ ಹಾಕುವಷ್ಟಿಗೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ಕಾಲು ತುಂಬ ನೋವು ಬಂತು. ಒಂದು ಹಾಫ್ ಆನ್ ಅವರ್ ಇತ್ತು, ಬಟ್ ಓಕೆ, ಆಮೇಲೆ ಏನೂ ಅನಿಸ್ಲಿಲ್ಲ. ಸೊ ಓಡಾಡ್ತಾ ಇದ್ವಲ್ಲ ದೇವಸ್ಥಾನದಲ್ಲಿ, ಅಷ್ಟೇನು ಅನಿಸ್ಲಿಲ್ಲ. ಮನೆಗೆ ಬಂದಮೇಲೆ ಗೊತ್ತಾಯಿತು ಕಾಲು ನೋವು, ಅಲ್ಲೇನು ಗೊತ್ತಾಗಲಿಲ್ಲ. ಸೊ ಫೈನಲಿ ಇದು ರಾಘವೇಂದ್ರ ಸ್ವಾಮಿ 354ನೇ ವಾರ್ಷಿಕ ಏನದು ಆರಾಧನೆಗೆ ಹೋಗಿದ್ದು ನಾವು. ಅಪ್ಪ, ನಾನು ನಿಜವಾಗ್ಲೂ ನನ್ನ ಜೀವನ ಪಾವನ ಪುಣ್ಯ ಮಾಡಿದ್ದೀನಿ ಅಂತ ಅನಿಸುತ್ತೆ. ಅಂಥದ್ದು ದಿನ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟಿಕೆಟ್ ಸಿಗೋದಿಲ್ಲ, ತುಂಬ ರಶ್ ಇರೋದ್ರಿಂದ ನಮಗೆ ಸಿಕ್ತು ಫೈನಲಿ. ಅಲ್ಲಿ ಹೋದೆ, ಆರಾಧನೆ ಟೈಮಲ್ಲಿ ನಾನು ಹೋದೆ ಅಂತ ನಂಗೆ ತುಂಬಾ ಖುಷಿ ಆಯಿತು. ಇದನ್ನೇ ಹೇಳಿದ್ದು ನನ್ನ ಮಗಳು ಕುದುರೆ ಸವಾರಿ ಹೆದರ್ಕೊಂಬಿಟ್ಟಿದ್ಲು. ಸೊ ಕುದುರೆ ಸವಾರಿ ಕೂಡ ಇದೆ ಅಲ್ಲಿ, ಚೆನ್ನಾಗಿದೆ. ತುಂಬಾ ಕಡಿಮೆ, 50 ರೂಪಾಯಿ ತೊಗೊಂಡ್ರು ಅಷ್ಟೇ. ಬೇರೆ ಕಡೆ ಎಲ್ಲ 100 ರೂಪಾಯಿ ತೊಗೊತಾರೆ, 50 ರೂಪಾಯಿ ತೊಗೊಂಡ್ರು. ಒಂದು ಫುಲ್ ಒಂದು ರೌಂಡ್ ಓಡಿಸಿದ್ರು. ಸೊ ಈ ಥರ ಅಲ್ಲಿ ನೀರು ತುಂಬ ಇರೋದ್ರಿಂದ ಏನು ಮಾಡಿದ್ದಾರೆ ಅಂದರೆ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು, ಕಂಬಿಗಳೆಲ್ಲ ಹಾಕ್ಬಿಟ್ಟು ಪೋಲ್ಸ್ ಹಾಕ್ಬಿಟ್ಟು ಒಂದು ಪೈಪಿಂದ ಶವರ್ ಥರ ನೀರು ಬಿಟ್ಟಿದ್ದರು, ಅಲ್ಲೇ ಮಾಡ್ಕೊಳ್ಳಿ ಸ್ನಾನ ಅಂತ. ಯಾಕಂದರೆ ತುಂಬ ನೀರಿರೋದ್ರಿಂದ ಸುಳಿ ಇರುತ್ತೆ, ನೀರಲ್ಲಿ ಅಪಾಯ ಯಾರಿಗೂ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ. ಸೊ ಆ ಥರ ಮಾಡಿದ್ರು. ಪೈಪಿಂದ ಅಲ್ಲಿ ನೀವು ನೋಡ್ಬೋದು, ಎಲ್ಲ ಅಲ್ಲಿ ಬರ್ತಾಯಿದೆ ನೋಡಿ ನೀರು. ಆ ಥರ ನೀರಲ್ಲೇ ಅವರೆಲ್ಲ ಸ್ನಾನ ಮಾಡ್ಕೊತಿರೋದು. ಸೊ ನೀರು ನೋಡಿದ್ರಲ್ಲ ನೀವು ಹಿಂದೆ ಎಷ್ಟು ತುಂಬೋಗಿದೆ ಅಂತಂದರೆ ನೀರು ತುಂಬ ತುಂಬೋಗ್ಬಿಟ್ಟಿದೆ. ಸೊ ಅದರಿಂದ ಮತ್ತು ರಾಘವೇಂದ್ರ ಸ್ವಾಮಿ ಬಗ್ಗೆ ಹೇಳ್ಬೇಕಂತಂದರೆ ನನಗೂ ಅಷ್ಟು ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ನನಗೂ ಗೊತ್ತಾಗಿದ್ದು ಬಿಚ್ಚಾಲೆ ಅಂತೆ. ಬಿಚ್ಚಾಲೆಯಲ್ಲಿ ಇದ್ದಿದ್ದಂತೆ ರಾಘವೇಂದ್ರ ಸ್ವಾಮಿ. ಅಲ್ಲಿ ಅವರ ಆಶ್ರಮ ಇದೆ ನೋಡಿ ಆ ಆಶ್ರಮ. ಇಲ್ಲಿ ನಾವು ಬಂದಿದ್ದು. ನೀರು ಹೆಂಗೆ ಹರಿತಾ ಇದೆ ಅಂತ ಹೆಂಗಿದೆ ನೋಡಿ ಪ್ರವಾಹ, ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಜೋರಾಗಿ ಹರಿತಾ ಇದೆ ನೀರು ಅಂತಂದರೆ ಸಿಕ್ಕಾಪಟ್ಟೆ ಭಯ ಆಯಿತು. ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಮೊಸಳೆಗಳಿದೆ ಅಂತ. ಅಪ್ಪ ನನಗಂತೂ ಭಯ ಆಯಿತು, ನಿಂತ್ಕೊಳ್ಳೋಕ್ಕೂ ಕೂಡ ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಯ ಆಯಿತು ಅಲ್ಲಿ. ಸೊ ಅಷ್ಟಿತ್ತು ನೋಡಿ. ಇದು ಬಿಚ್ಚಾಲೆ ಅಮ್ಮಂದು ಹೊಸ್ದಾಗಿ ಕಟ್ಟಿರೋ ದೇವಸ್ಥಾನ ಅಂತ ಇದು. ಸೊ ಇನ್ನೊಂದು ಅಲ್ಲಿ ನನಗೆ ತುಂಬ ಆಶ್ಚರ್ಯ ಆಯಿತು, ಹಳೇ ದೇವಸ್ಥಾನ ಅಂತ ಅದು. ಅದು ಬರೀ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರೋದಂತೆ ಅದು, ದೇವ್ರದ್ದು ಮಾಡಿರೋದಂತೆ ದೇವಸ್ಥಾನ ಅದು, ಹಳೇದು ದೇವಸ್ಥಾನ. ಇದು ಹೊಸ ದೇವಸ್ಥಾನ ಇಲ್ಲಿರೋದು ನೋಡಿ, ಬಿಚ್ಚಾಲಮ್ಮ ದೇವಸ್ಥಾನ ಅಂತ. ಸೊ ಇಲ್ಲಿ ರಾಯರು ರಾಘವೇಂದ್ರ ಸ್ವಾಮಿ ಇದ್ದಿದ್ದಂತೆ ತಪಸ್ಸು ಮಾಡಿ ಆಮೇಲೆ ಇಲ್ಲೇ ಅವರೆಲ್ಲ ಉಳ್ಕೊಂಡಿದ್ದಿದ್ದು ಇಲ್ಲೇ ಅಂತೆ ನೋಡಿ. ಇದು ಬಿಚ್ಚಾಲಮ್ಮ ದೇವರು. ಸೊ ತುಂಬಾ ಖುಷಿ ಆಯಿತು ನೋಡಿ. ಇಲ್ಲಿ ರಾಘವೇಂದ್ರ ಸ್ವಾಮಿ ಅಂದರೆ ಎಲ್ಲ ಇದ್ದಿದ್ದು ಇಲ್ಲೇ ಅಂತೆ ಅವರು. ನೋಡಿ ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ನನಗಂತೂ ತುಂಬ ಇಷ್ಟ. ನನಗೆ ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ಹೋಗಿದ್ದು. ಸೊ ನೀವು ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗ್ತೀರೋ ಇಲ್ಲಿ ಮಿಸ್ ಮಾಡದೆ ಹೋಗಿ, ತುಂಬ ಒಳ್ಳೆಯದಾಗುತ್ತೆ. ಸೊ ಅಲ್ಲಿ ರಾಘವೇಂದ್ರ ಸ್ವಾಮಿ ರುಬ್ಕೊಂಡು ಅವ್ರಿಗೆ ಅಡುಗೆಗೆ ರುಬ್ಬೋ ಕಲ್ಲು ಅದು ಕೂಡ ಅಲ್ಲಿದೆ. ಮತ್ತು ಪೂಜೆ ಮಾಡ್ತಾ ಇದ್ದಿದ್ದು ದೇವ್ರದ್ದು ದೇವಸ್ಥಾನ ಎಲ್ಲ ಇದೆ ರಾಘವೇಂದ್ರ ಸ್ವಾಮಿದು. ಇವರು ಬಿಚ್ಚಾಲಮ್ಮ ಅಂದರೆ ಇಲ್ಲಿ ಅವರು ತಪಸ್ ಮಾಡಿದ್ರಂತೆ. ಅಲ್ಲಿ ನೋಡಿ ಬೃಂದಾವನ ಥರ ಹಾಕಿದ್ದಾರೆ, ರಾಘವೇಂದ್ರ ಸ್ವಾಮಿ ತಪಸ್ ಮಾಡಿದ್ದಂತೆ ಅಲ್ಲಿ. ಸೊ ತುಂಬಾ ಖುಷಿ ಆಯಿತು ನಮಗೆ. ಅಲ್ಲಿ ಏನೋ ಒಂದು ಫಂಕ್ಷನ್ ಥರ ನಡೀತಾ ಇತ್ತು ಅವ್ರದ್ದು, ಹೋಳಿ ಥರ. ಎಲ್ಲರೂ ಡ್ಯಾನ್ಸ್ ಮಾಡ್ಕೊಂಡು ತುಂಬಾ ಚೆನ್ನಾಗಿತ್ತು. ಸೊ ಇದು ನೋಡಿ ನೀರು ಎಷ್ಟು ಹಿಂದೆಯಿಂದ ನಿಮಗೆ ಗೊತ್ತಾಗ್ತಿದೆ, ಎಷ್ಟು ಫುಲ್ಲು ಎಷ್ಟು ಜೋರಾಗಿದೆ ಅಂತ. ಅಪ್ಪ ದೇವರೇ, ಅಲ್ಲಿ ನಿಜವಾಗ್ಲೂ ಸುಳಿ ಕೂಡ ನೋಡಿದ್ವಿ ನಾವು. ಎಷ್ಟು ಸುಳಿಗಳಿತ್ತು ಗೊತ್ತಾ ಅಪ್ಪ ದೇವರೇ. ನಿಜವಾಗ್ಲೂ ಅಲ್ಲಿ ತುಂಬ ಹುಷಾರಾಗಿರಬೇಕು ಮಕ್ಕಳೆಲ್ಲ, ಪುಟ್ಟ ಪುಟ್ಟ ಮಕ್ಕಳು. ಸೊ ಇಲ್ಲಿ ರಾಘವೇಂದ್ರ ಸ್ವಾಮಿದು ಮತ್ತೆ ಒಂದು ಇದು ನಡೀತಾ ಇತ್ತು, ಅಭಿಷೇಕ ಥರ, ಪೂಜೆ ಥರ. ಸೊ ಅದು ಒಂದು ಸ್ವಲ್ಪ ನಿಮಗೆ ನಾನು ಮಾಡಿದೆ, ರಥೋತ್ಸವ ಎಲ್ಲ ನಡೀತಾ ಇತ್ತಲ್ವ, ಸೊ ಅದನ್ನು ನಿಮಗೆ ಒಂದು ಸ್ವಲ್ಪ ತೋರ್ಸೋಣ ಅಂತ ನಾನು ವೀಡಿಯೋ ಮಾಡಿದೆ. ಸೊ ಆ್ಯಕ್ಚುಲಿ ಮಾಡೋಂಗಿಲ್ಲ ಅಲ್ಲಿ, ಸೊ ಸ್ವಲ್ಪ ಹಂಗೆ <laughs> ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಮಾಡಿದೆ ಅಷ್ಟೇ. ಸೊ ನಿಮಗೂ ಕೂಡ ಒಳ್ಳೆಯದಾಗಲಿ. ಸೊ ಫೈನಲಿ ಹೀಗಿತ್ತು ನಮ್ಮ ಮಂತ್ರಾಲಯದ ಒಂದು ದರ್ಶನ ಅಂತ ಹೇಳ್ಬೋದು. ಚೆನ್ನಾಗಿತ್ತು, ಖುಷಿ ಆಯಿತು. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸಾರಿ, ಇಷ್ಟು ದಿನ ನಾನು ಯಾವುದು ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಸೊ ಅದಕ್ಕೆ ನನ್ನ ಕ್ಷಮಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮುಂದೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಡೈಲಿ. ಸೊ ನೋಡಿ ನನ್ನ ಚಾನಲ್ನ ಹೀಗೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ಮತ್ತು ಇನ್ನೂ ನಾನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅದೆಲ್ಲ ಕೂಡ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೀನಿ. ಮತ್ತು ಸಿಗೋಣ ಇನ್ನೊಂದು ವಿಡಿಯೋ ಒಟ್ಟಿಗೆ. ಅಲ್ಲಿವರೆಗೂ stay tune, bye, take care. ಮತ್ತು ಆ ರಾಘವೇಂದ್ರ ಸ್ವಾಮಿ ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ. Bye bye, love you so much guys.